ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಮೈಸೂರು ತಾಲೂಕು ವರುಣ ವಿಧಾನಸಭಾ ಕ್ಷೇತ್ರಕ್ಕೆ ಸೇರಿರುವ ಗುಡುಮಾದನಹಳ್ಳಿ ಸರ್ಕಾರಿ ಶಾಲೆಗೆ ಶುದ್ದ ಕುಡಿಯುವ ನೀರಿನ ಆರೋ ಪ್ಲಾಂಟ್ ಕೊಡುಗೆಯಾಗಿ ನೀಡಿದ ತಾಲೂಕು ಪಂಚಾಯಿತಿ ಮಾಜಿ ಅಧ್ಯಕ್ಷರಾದ ಮಂಜುಳಾ ಮಂಜುನಾಥ್ ರವರು ತಮ್ಮ ಹುಟ್ಟುಹಬ್ಬವನ್ನು ಸರಳವಾಗಿ ಆಚರಿಸಿಕೊಂಡರು. ಇದೇ ವೇಳೆ ಶಾಲೆಯಲ್ಲಿ ಶಿಕ್ಷಕರು ಮಂಜುಳಾ ಮಂಜುನಾಥ್ ಅವರನ್ನು ಸನ್ಮಾನಿಸಿದರು. ಇದೇ ಸಂದರ್ಭದಲ್ಲಿ ಗ್ರಾಮದ ಯಜಮಾನರು, ಶಾಲೆಗೆ ಭೂಮಿ ನೀಡಿದ ಭೂದಾನಿಗಳು, ಶಿಕ್ಷಕರು ಹಾಗೂ ಮುಖಂಡರಾದ ಉತ್ತನಹಳ್ಳಿ ಶಿವಣ್ಣ, ಮರಸೆ ಸಿದ್ದನಾಯಕ ಹಾಗೂ ವಿದ್ಯಾರ್ಥಿಗಳು, ಪೋಷಕರು ಹಾಜರಿದ್ದರು.
ಅಲ್ಲಿ ಮೋಹನ್ ಕರಣ್ ಬನ್ನಿ, ಈ ಕಡೆ ಇರೋರು ಬನ್ನಿ, ಎಲ್ಲರೂ ಆ ಕಡೆ ಇರೋರು ಡಿಸ್ಟರ್ಬ್. ಆ ಕಡೆ ಹೋಗಿ.
ಕೆಳಗಡೆ ಕೆಳಗಡೆ ಲೋಟ ಇಟ್ಕೊಳ್ಳಿ. ನೀರು ಬರ್ಲಿ ಕೆಳಗಡೆ.
ಫೋನ್ ನಂಬರ್
ಕೊಟ್ಟಿದ್ದಾರೆ ಕೊಟ್ಟಿದ್ದಾರೆ.
ಜಾಸ್ತಿ ಇದೆ.
ಇಲ್ಲ ಇಲ್ಲ ಮೇಡಮ್, ಒಂದು ಇಡ್ತೀವಿ ಬಿಡಿ, ಬಕೆಟ್ ಇಟ್ಬಿಡ್ತೀವಿ.
ಒಂದು ಪಟ್ಟು ಬಿದ್ರು ಅಲ್ಲಿ ಗುಡ್ಬೇಕು ಅಷ್ಟೇ, ಅದು ಎಲ್ಲ ಯೂನಿಟ್ ಆಗ್ಬೇಕು.
ನಾಲ್ಕು ಜನ ಕೊಡಿ ಬೇಕು.
ಎಲ್ರಿಗೂ ಸಿಗುತ್ತೆ.
ಅಲ್ಲೇ ಇರ್ಬೇಕು, ಯಾರು ಎದ್ದೇಳ್ಬಾರ್ದು, ಅಲ್ಲೇ ಇರ್ಬೇಕು.
ಎಲ್ರಿಗೂ ಸಿಗುತ್ತೆ.
ಮೇಡಮ್ ಕೊಡ್ತಾರೆ ಬನ್ನಿ.
ನಿಮ್ಮ ಹೆಸರು ಉನ್ನತಿ. ನಿದ್ದೆ ಮಾಡ್ತಾ ಇದ್ದಾನಲ್ಲಪ್ಪ, ತಗೊಳ್ಳೋ.
ಇಲ್ಲ, ಒಂದು ಸ್ವಲ್ಪ ಒಂದನೇ ಕ್ಲಾಸ್ ಅಲ್ವಾ?
ಯಾರು ಎದ್ದೇಳ್ಬಾರ್ದು.
ಹಾ.
ಬನ್ನಿ.
ಸಾಕು.
ಬನ್ನಿ ಬನ್ನಿ.
ಮಾಡಿ ಬನ್ನಿ. ಅಲ್ಲಿ ಹಾಕಿದ್ದೀವಿ.
ಬನ್ನಿ ಚಿಕ್ಕಣ್ಣ, ಬನ್ನಿ, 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 ಬಕೆಟ್ ಎತ್ಕೊಳ್ಳಿ. ಕುಡಿ.
ಮಾಡು, ನೀನು ಮಾಡು, ಎಲ್ಲ ಟೀಚರ್ಗಳೆಲ್ಲ
ಇಬ್ರು ಮೂರು ಜನ ಮಕ್ಕಳನ್ನ ಕರೆದ್ಬಿಡಿ, ನಿಲ್ಲಿಸ್ಕೊಂಡೆ.
ಇಲ್ಲ, ಆಚೆ ನೀರು ಇಟ್ಕೊಳ್ಳಂಗೆ.
ಹೌದಾ? ಹಾ.
ಹಾ.
ಮಾಡ್ಲಾ?
ಹಾಂ, ಕಟ್ ಮಾಡಿ ಮೇಡಮ್ ಈಗ.
ಮಾಡ್ಲಾ?
ಇರಿ ಇರಿ.
ಮೇಡಮ್, ಮೇಡಮ್, ಎಲ್ಲರ ಹತ್ರ ನಿಲ್ಸ್ಕೊಳ್ಳಿ.
ಈ ಕಡೆ ಬನ್ನಿ, ಎಲ್ಲ ನಿಂತ್ಕೊಳ್ಳಿ.
ಅಲ್ಲ ಮೇಡಮ್, ನೀವು ಹಂಗೆ ಇರಿ, ನಿಮ್ಮ ಹಿಂದೆ ನಿಲ್ಸ್ಕೊಳ್ಳಿ.
ಹಾ, ಇಲ್ಲಿ ನಿಂತ್ಕೊಳ್ಳಿ ಎಲ್ಲ ಬನ್ನಿ. ತಗೊಳ.
ಒಂದ್ ಕಡೆ ಇರಲಿ, ಒಂದ್ ಕಡೆ.
ನಿಮ್ಮ ಮಗಳು ಬಂದ್ರೆ ಕರ್ಕವ.
ಇಲ್ಲ ಇಲ್ಲ ಅಮ್ಮ, ನಾನು ಸಾಕು, ಇಟ್ಬಿಡು.
ಮೇಡಮ್, ಹತ್ರ ಬನ್ನಿ, ಹಂಗೆ ಹತ್ರ ಬನ್ನಿ, ಲೈನ್ಗೆ ಹಂಗೆ ಬನ್ನಿ ಸರ್, ಹಂಗೆ.
ಹಾ, ಸಾಕಾ? ಅದೇ ಹೇಳ್ತಾ ಇದ್ದೀನಿ, ಒಪ್ಪ ನೀನ್ ಬಾರೋ, ಜೊತೆಗಾದ್ರು ಬನ್ನಿ ಸ್ಕೂಲ್ ಈ ಕಲರ್ ಡ್ರೆಸ್ ಅಲ್ಲಿ ಬನ್ನಿ.
ಬಾರೋ,
ಯಾರೋ ಬನ್ನಿ.
ಓಡ್ಬಾ. ಐದು ಜನ ಒಟ್ಟಿಗೆ ಇಟ್ಕೊಂಡು ಮಾಡಿ. ಹೋಗು.
ಇಲ್ಲಿ ನಿಂತ್ಕೊ. ಮಾಡ್ಲಾ?
ಈ ಕಡೆ ಬಾ.
ಇದು ಕಾಣ್ಲಿ ಕಾಣ್ಲಿ ಕಾಣ್ಲಿ.
ಈ ಕಡೆ.
ಈ ಕಡೆ ನೋಡಿ ನೀವು, ಈ ಕಡೆ ನೋಡಿ. ಈ ಕಡೆ ನಿಲ್ಸ್ಕೊಳ್ಳಿ.
ಸಾಕಾ ಇಬ್ರು?
ನಡ್ರಿ ಮಕ್ಳ ನೀವೆಲ್ಲ.
ಇಲ್ಲಿ ಇಲ್ಲಿ ನಿಂತ್ಕೊಳ್ಳಿ
ಈ ಸೈಡ್, ಈ ಸೈಡ್.
ಹಾ,
ಈ ಕಡೆ, ಈ ಕಡೆ ಎಲ್ಲ, ಈ ಕಡೆ ಸ್ವಲ್ಪ
ಸರ್, ನೀವು ಹತ್ರಕ್ಕೆ ಬನ್ನಿ ಸರ್, ನೀವು ಹಂಗೆ ಬನ್ನಿ.
ಇಲ್ಲಿ ಪರವಾಗಿಲ್ಲ, ಮಾಡಿ ಸಾಕು. ಇಲ್ಲಿ ಬನ್ನಿ
ಮಾಡ್ಲಾ?
ನೀವು ಮಾಸ್ಕ್ ಬನ್ನಿ.
ಓಕೆ. ಬನ್ನಿ. ಇವತ್ತು ಇದು ಸಿಂಪಲ್ ಆಗಿ ನಾವು ಈ ಕಾರ್ಯಕ್ರಮ ಮಾಡ್ತಾ ಇದ್ದೀವಿ. ನನಗೆ ಮೂರು ಜನ ರಾಜಕೀಯ ಗುರುಗಳಾಗಿದ್ದಾರೆ. ಯಾಕೆಂದರೆ ಇಡೀ ಶಾಲೆ ಇರೋದೇ ವ್ಯವಸ್ಥೆ ಕಾರ್ಯಾಂಗ, ನ್ಯಾಯಾಂಗ, ಸಂವಿಧಾನದ ಅಡಿಯಲ್ಲಿ. ಸೊ ಹಂಗಾಗಿ ಇದರಲ್ಲಿ ಮಾನ್ಯ ಮುಖ್ಯಮಂತ್ರಿಯಾಗಿ ಶ್ರೀಯುತ ಸಿದ್ದರಾಮಯ್ಯನವರು ಹಾಗೂ ಎಚ್.ಸಿ. ಮಹದೇವಪ್ಪನವರು ಹಾಗೂ ನಮ್ಮ ಸತೀಶ್ ಜಾರಕಿಹೊಳಿ ಸಾಹೇಬ್, ಈ ಮೂರು ಜನ ತ್ರಿಮೂರ್ತಿಗಳು ಈ ನಮ್ಮ ರಾಜ್ಯ ಸರ್ಕಾರಕ್ಕೆ. ಅವರ ಅನುಯಾಯಿಯಾಗಿ ನಾನು ಸಿಂಪಲ್ಲಾಗಿ ಹುಟ್ಟುಹಬ್ಬ ಮಾಡ್ಕೊಳ್ತಾ ಇದ್ದೀನಿ. ಕಾರಣ ಇಷ್ಟೇ, ಅವ್ರು ಹೇಳೋದಿಷ್ಟೇ, ದುಂದು ವೆಚ್ಚ ಯಾರೂ ಆಗಲಿ, ನಾನೇ ಅಂತಲ್ಲ, ಎಲ್ಲರೂ ಹೊರತುಪಡಿಸಿ ಯಾರು ಕೂಡ ದುಂದು ವೆಚ್ಚ ಮಾಡಬಾರ್ದು. ಒಂದು ಶಾಲೆಗೆ ಒಂದು ಬುಕ್ಕೇ ಆಗಲಿ, ಒಂದು ನೋಟ್ ಬುಕ್ಕೇ ಆಗಲಿ, ಒಂದು ವಾಟರ್ ಪ್ಯೂರಿಫೈ ಆಗಲಿ, ಒಂದು ಶಾಲೆ ಕಟ್ಟಡ ಆಗಲಿ, ಇದನ್ನು ಯಾವಾಗಲೂ ನಮಗೆ ಮೂರು ಜನ ಕಿವಿ ಮಾತು ಹೇಳ್ಕೊಡ್ತಾಯಿದ್ರು. ಸೊ ಅವರ ಅನುಯಾಯಿಗೆ, ಬುದ್ಧ ಬಸವ ಅಂಬೇಡ್ಕರ್ ಅನುಯಾಯಿಗೆ ಇವತ್ತು ನಾನು ಇದೊಂದು ಕಾರ್ಯಕ್ರಮವನ್ನು ಮಾಡಿಸ್ಕೊಡ್ತಾ ಇದ್ದೇನೆ. ಇದಕ್ಕೆ ನನ್ನ ಶ್ರೀಯುತರಾದಂಥ ನನ್ನ ಯಜಮಾನರಾದ ಮಂಜುನಾಥ್ ಅವರು ಇದಕ್ಕೆ ಆಗ ಆಭಾರಿಯಾಗಿದ್ದಾರೆ. ಸೊ ಹಾಗಾಗಿ ಅವರು ಮತ್ತು ನಮ್ಮ ಇಡೀ ಗುಡುಮಾನಹಳ್ಳಿ ಗ್ರಾಮಸ್ಥರಿಂದ, ಇಡೀ ನಮ್ಮೆಲ್ಲ ಶಾಲೆ ವೃಂದದವರಿಂದ ನಾನು ನಿಮ್ಮಲ್ಲಿ ಒಂದು ವಿನಂತಿಯಾಗಿ ನಮಸ್ಕಾರ. Thank you. ಕೊಡಿ, ಸ್ವೀಟ್ ಕೊಡಿ. ಗೀತಾ, ತಗೊಂಡು ಬನ್ನಿ.
ಅಲ್ಲೇ ಇರ್ಬೇಕು ಮಕ್ಕಳು.
ಇವತ್ತು ಅವರು ಹುಟ್ಟಿದ ಹಬ್ಬದ ಶುಭಾಶಯಗಳನ್ನ ಕೋರ್ತಾ, ಇವತ್ತೇನು ಅವ್ರಿಗೆ ಅವರ ಹುಟ್ಟುಹಬ್ಬದ ಪ್ರಯುಕ್ತವಾಗಿ ಅವ್ರ ಗ್ರಾಮದಲ್ಲಿ ಶಾಲಾ ಮಕ್ಕಳಿಗೆ ಕುಡಿಯೋ ನೀರಿನ ವ್ಯವಸ್ಥೆ ಮಾಡ್ತಿದ್ದಾರೆ. ಅದು ತುಂಬ ಅಭಿನಂದನೀಯ ಕಾರ್ಯಕ್ರಮ ಅಂತ ನಾನು ಹೇಳ್ತೀನಿ. ಯಾಕಂದರೆ ಎಷ್ಟೋ ಜನ ದುಡ್ಡಿರೋರು ಕೂಡ ಒಂದು ಸಣ್ಣ ಪುಟ್ಟ ಸಹಾಯ ಕೂಡ ಮಾಡೋಕೆ ಹಿಂಜರಿತಾರೆ ಇವತ್ತು. ಅಂಥದ್ರಲ್ಲಿ ಜನರೇ ನನ್ನ ದೇವರು ಅಂತೇಳಿ ಆ ಗ್ರಾಮದ ಹುಟ್ಟಿದ ಗ್ರಾಮದಲ್ಲಿ ಮಕ್ಕಳುಗಳಿಗೆ ಕುಡಿಯೋ ನೀರಿನ ವ್ಯವಸ್ಥೆ ಮಾಡ್ತಾ ಇರೋದು ಮಂಜುಳಾ ಮಂಜುನಾಥ್ ಅವರು ತುಂಬ ಅವ್ರಿಗೆ ಅಭಿನಂದನೆ ಸಲ್ಲಿಸ್ತಾ, ಇವತ್ತು ಅವ್ರ ಹುಟ್ಟುಹಬ್ಬದ ಪ್ರಯುಕ್ತವಾಗಿ ನಮ್ಮ ಶ್ರೀ ಜ್ವಾಲಾಮುಖಿ ತ್ರಿಪುರ ಸುಂದರಿ ಅಮ್ಮನ ದೇವಸ್ಥಾನದಲ್ಲಿ ಅವರ ಹೆಸರಿನಲ್ಲಿ ಅವ್ರಿಗೆ ಮುಂದೆ ರಾಜಕೀಯದಲ್ಲಿ ಉತ್ತುಂಗ ಸ್ಥಾನಕ್ಕೆ ಏರಲಿ ಅಂತೇಳಿ ಅಭಿಷೇಕ ಮಾಡಿಸಿ, ಪೂಜೆ ಮಾಡಿಸಿ ಇವತ್ತು ಅವ್ರಿಗೆ ಶುಭ ಕೋರ್ತಾ ಇದ್ದೀವಿ. ಅವ್ರಿಗೆ ಮುಂದಿನ ರಾಜಕೀಯ ಭವಿಷ್ಯ ಒಳ್ಳೆಯದಾಗಲಿ ಅಂತೇಳಿ ನನ್ನ ಶುಭಕಾಮನೆಯನ್ನು ಹೇಳ್ತಾ ಅವ್ರಿಗೆ ಅಭಿನಂದನೆ ಮತ್ತೊಮ್ಮೆ ಹೇಳಲಿಕ್ಕೆ ಇಚ್ಛೆಪಡ್ತೇನೆ.
ಎಲ್ರಿಗೂ ಗೊತ್ತಿದೆ, ಬೇರೆ ಶಾಲೆಗಳಿಗೆ ಡೊನೇಟ್ಗಳು.
ಸರ್ಕಾರಿ ಶಾಲೆ ಅತಿ ಹೆಚ್ಚು ಬರೋದು ಕಡು ಬಡವ ಮಕ್ಕಳೇ ಬರೋದು ಅದರಿಂದ.
ಹೌದು ಸರ್, ಹೌದು. ಮೂಲಭೂತ ಸೌಕರ್ಯಗಳಲ್ಲಿ ಕಡು ಬಡವರು ಉಪಯೋಗಿಸ್ಕೊಳ್ತಾ ಇರೋದೇ ನಮ್ಮ ಬಡ ಮಕ್ಕಳು.
ಕ್ಯಾಮ್ರಾ.
ಈ ಸರ್ಕಾರಿ ಶಾಲೆಗೆ ಯಾರೂ ಗಮನ ಕೊಡಲ್ಲ. ಸರ್ಕಾರದಿಂದನೇ ಎಲ್ಲನೂ ಬರಬೇಕು ಅನ್ನೋದು ನಿರೀಕ್ಷೆ ಜಾಸ್ತಿ ಇದೆ. ಆದರೆ ಎಲ್ಲವೂ ಸರ್ಕಾರನೇ ಮಾಡೋಕ್ಕಾಗಲ್ಲ, ನಿಮಗೆ ಗೊತ್ತಿದೆ. ಎಲ್ಲವೂ ಸರ್ಕಾರನೇ ಮಾಡುತ್ತೆ ಅಂತ ನಾವು ಕೂತ್ಕೊಳ್ಳೋಕ್ಕಾಗಲ್ಲ. ಈ ಥರ ಯಾರು ಅವರು ಮಕ್ಳುಗಳು ಮಾಡ್ಬೋದು ಅಥವಾ ತಮ್ಮ ಮಕ್ಳುಗಳದ್ದೇ ಇರ್ಬೋದು, ತಮ್ಮ ಸೊಸೆ ಯಾರು ಅವರ ಕುಟುಂಬದಲ್ಲಿ ಯಾರ್ಯಾರ್ದೋ ಒಂದೊಂದು ಒಳ್ಳೆಯದು ಬರುತ್ತೆ ಹುಟ್ಟಿದಬ್ಬದ್ದು. ಆ ಹುಟ್ಟಿದಬ್ಬದ ಪ್ರಯುಕ್ತ ಈ ಥರ ಒಂದೊಂದು ಮಹತ್ ಕಾರ್ಯ ಆಗಲಿ ಅಂತೇಳಿ, ಸೊ ನಮ್ಮಿಂದನೇ ಒಂದು ಆಗಲಿ ಅಂತ ನಾನು ಬಯಸಿ ಈ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀನಿ. ಇದಕ್ಕೆ ಸ್ಫೂರ್ತಿ ನಮ್ಮ ಸಿದ್ದರಾಮಯ್ಯ ಸಾಹೇಬರು, ಸತೀಶ್ ಜಾರಕಿಹೊಳಿ ಸಾಹೇಬರು ಹಾಗೂ ಮಹದೇವಪ್ಪ ಸಾಹೇಬರು. ಎಲ್ರಿಗಿಂತ ಹೇಳ್ತೀನಿ, ನಮ್ಮ ಯತೀಂದ್ರ, ಮಾನ್ಯ ಯತೀಂದ್ರ ಸಿದ್ದರಾಮಯ್ಯ ಸಾಹೇಬರು ನಮ್ಗೆ ನಿಜವಾಗ್ಲೂ ಎಂಥ ಒಳ್ಳೆ ಮನಸ್ಸಿನ ವ್ಯಕ್ತಿ, ಅವರು ಇದಕ್ಕೆಲ್ಲ ಸ್ಫೂರ್ತಿಯಾಗಿದ್ದಾರೆ. ಸೊ ಅವರು ಕೂಡ ಸ್ಫೂರ್ತಿಯಾಗಿ ಇದೊಂದು ಸಣ್ಣ ಕಿರುಕಾಣಿಕೆ ನಮ್ಮಿಂದ ಮಾಡೋದಕ್ಕೆ ಇವೆಲ್ಲ ಕಾರಣ.
ಓಕೆ ಮೇಡಮ್, ನೀವು.